ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಅಕ್ಕ ಮಾಡಿರುವಂತಹ ಸೇವಂತಿಗೆ garden ಅನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವ್ಯಾವ ಟೈಪ್ ಇದೆ, ಯಾವ್ಯಾವ ಜಾತಿ ಇದೆ, ಯಾವ್ಯಾವ ಕಲರ್ ಇದೆ, ಎಷ್ಟು ವೆರೈಟಿ ಇದೆ ಹೇಳೋದನ್ನ ನೀವೇ ನೋಡ್ಬೋದು. ಹಾಗಾದ್ರೆ ನೋಡ್ತಾ ಹೋಗೋಣವಾ?
ಮನೆ ಎಂಟ್ರೆನ್ಸ್ನಲ್ಲೇ ನೋಡಿ ಫ್ರೆಂಡ್ಸ್, ಈ ರೀತಿ ಬಾಲ್ಸಮ್ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಸೊ ಸ್ಟೆಪ್ಸಿನ ಎರಡೂ ಸೈಡ್ನಲ್ಲೂ ಪಾಟಲ್ಲಿ ಫುಲ್ ಈ ರೀತಿ ಬಾಲ್ಸಮನ್ನು ಹಾಕಿದ್ದಾರೆ. ಸೊ ಅದಕ್ಕೆ ಸ್ಟೆಪ್ ಸ್ಟೆಪ್ ಮಾಡಿರೋದ್ರಿಂದ ನಮಗೆ ಸೊ ಡೌನ್ ಆಗಿ ಮೇಲ್ಗಡೆ ಅಪ್ಪಿಂದ ಡೌನ್ ಈ ರೀತಿ ಕಾಣಿಸುತ್ತೆ, ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಅದರಲ್ಲೂ ಒಂದು ಸುಮಾರು 15ರಿಂದ 16 ಕಲರ್ ಬಾಲ್ಸಮನ್ನು ಅಕ್ಕ ಅವರು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಮತ್ತು ಬಾಲ್ಸಮ್ ಅಂತೂ ಮೇಂಟೈನ್ ಮಾಡೋದು ಕಷ್ಟ ಅಂತಲೇ ಹೇಳ್ಬೋದು. ಯಾಕೆಂದರೆ ಅದು ಒಂದು ಸ್ವಲ್ಪ ನೀರು ಕಡಿಮೆ ಆದ್ರೂ ಫುಲ್ ಬಾಡೋಗ್ಬಿಡುತ್ತೆ ಅಲ್ವಾ. ಅಂಥದ್ರಲ್ಲಿ ಅದು ಇಷ್ಟು ಚೆನ್ನಾಗಾಗಿದೆ ಅಂದರೆ ನೀವೇ ವಿಚಾರ ಮಾಡಿ ಫ್ರೆಂಡ್ಸ್. ಮತ್ತು ನೋಡಿ ಎಲ್ಲ ಕೋಲಂಚೆ ಇದು, ಇದು ಅಷ್ಟೇ ಎಷ್ಟೊಂದು ಕಲರ್ಗಳಿವೆ. ಎಲ್ಲ ಈಗ ಚಿಕ್ಕ ಚಿಕ್ಕ ಮೊಗ್ಗುಗಳು ಬಂದಿವೆ ಫ್ರೆಂಡ್ಸ್. ಇನ್ನು ಮೇಲೆ ಅದು ಬಂಚ್ ಬಂಚಾಗಿ ಫ್ಲವರ್ ಬಂದ ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಕಲರ್ಗಳು, ರೆಡ್ಡು, ಪಿಂಕು, ಯೆಲ್ಲೋ ಮತ್ತು ಒಂದು ಸ್ವಲ್ಪ ಪಿಂಕಿಶು ಇದೆಲ್ಲ ಇದೆ. ಸೇವಂತಿಗೆ ಅಂತೂ ಈಗ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಎಷ್ಟೊಂದು ಜಾತಿ, ಎಷ್ಟೊಂದು ಕಲರ್ಗಳು, ಅದಕ್ಕೆಲ್ಲ ಬೇರೆ ಬೇರೆ ರೀತಿ ಹೆಸರುಗಳು ಕೂಡ ಇರ್ತವೆ. ಮತ್ತು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ಅಂದರೆ ಮೆಚ್ಚಲೇಬೇಕು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅವರು ಮೇಂಟೈನ್ ಮಾಡಿದ್ದಾರೆ. ಹಾಗಾದರೆ ಯಾವ್ಯಾವ ರೀತಿ ಸೇವಂತಿಗೆ ಇದೆ ಅಂತ ನೋಡ್ತಾ ಹೋಗೋಣ. ಆ್ಯಕ್ಚುಲಿ ನಾನು ಶುಭಕ್ಕ ಅವ್ರು ಮಾಡಿರುವಂತಹ ಒಂದು garden ವಿಡಿಯೋವನ್ನು ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ. ಆವಾಗ ಅಕ್ಕ ಹಾಕಿರುವಂತಹ ಗಿಡಗಳಲ್ಲಿ ಫುಲ್ ಮೊಗ್ಗುಗಳು ತುಂಬಿಕೊಂಡಿದ್ವು. ನಾನು ತೋರಿಸಿದ್ದೆ ಅಲ್ವಾ ನಿಮಗೆ, ಈ ಕಡೆಗೆಲ್ಲ ಫುಲ್ ಮೊಗ್ಗುಗಳಿವೆ ಹೇಳ್ಕೊಂಡು. ಬಟ್ ಇವತ್ತು ನಾನು ಬರುವಾಗ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು, ಅಂದರೆ ಮುಂಚೆನೇ ಜಾಸ್ತಿ ಅದು ಹೂವಾಗಿತ್ತು. ನೀವೀಗ ಅಲ್ಲಿ ನೋಡಿದ್ರಿ ಒಂದು ಸ್ವಲ್ಪ ಹೂಗಳನ್ನೆಲ್ಲ ಒಣಗೋಗಿತ್ತು ಅಲ್ವಾ. ಬಟ್ ಅವಾಗ ಮೊಗ್ಗಿರೋದು ಇವಾಗೆಲ್ಲ ಹೂಗಳಾಗಿವೆ. ಈ ರೋಸ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಪಿಂಕ್ ಶೇಡಲ್ಲಿದೆ. ಹಾಗೆ ಇದೆಲ್ಲ ನೀರು ಸೊಣೆ, ಇದರಲ್ಲೂ ಅಷ್ಟೇ ತುಂಬ ಕಲರ್ಸ್ಗಳಿವೆ. ಪ್ರತಿಯೊಂದು ಹೂವಿನ ಜಾತಿಯಲ್ಲೂ ಬೇರೆ ಬೇರೆ ಅವರು ಕಲರ್ಗಳನ್ನು ಕೂಡ ಮಾಡಿದ್ದಾರೆ. ನಾವೆಲ್ಲ ಒಂದು ಗಿಡ ಹಾಕ್ತೀವಿ, ಆಯಿತು, ಅದರಲ್ಲಿ ಹೂ ಬಂದ್ರೇ ಖುಷಿ ಪಡ್ತೀವಿ ಅಲ್ವಾ. ಬಟ್ ಅವ್ರು ನೋಡಿ ಎಷ್ಟು ಚೆನ್ನಾಗಿ ಈ ಕಡೆಗೆಲ್ಲ ನೋಡಿ ಈ ರೀತಿ ಫ್ಲವರ್ಗಳನ್ನು ಹಾಕಿದ್ದಾರೆ. ಇದರಲ್ಲೂ ಅಷ್ಟೇ pink, light pink, red, light red, ಈ ರೀತಿ ಬೇರೆ ಬೇರೆ ಕಲರ್ಸನ್ನು ಅವರು ಒಟ್ಟು ಮಾಡ್ಕೊಳ್ತಾರೆ.
ಮತ್ತು ನೋಡಿ, ಇದು ಒಂದು ರೀತಿ ಸೇವಂತಿಗೆ. ಮತ್ತು ಎಷ್ಟೊಂದು ಸೇವಂತಿಗೆಗಳಿದ್ದಾವೆ ಅಂತಂದರೆ, ಮತ್ತು ಇಲ್ಲೆಲ್ಲ ನೋಡಿ ಡೇರೆ ಗಿಡಗಳನ್ನೆಲ್ಲ ಕೆಲವಷ್ಟು ಚೀಲಗಳಲ್ಲಿ ಹಾಕ್ಕೊಂಡಿದ್ದಾರೆ. ಮತ್ತು ಡೇರೆ ಹೂವಿನ ಅವರು ಹೇಗಿದು ಮಾಡಿದ್ದಾರೆ ಹೇಳ್ಕೊಂಡು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಇಲ್ಲೆಲ್ಲ ನೋಡಿ, ಆವಾಗ ಏನೇನೆಲ್ಲ ಮೊಗ್ಗುಗಳಿದ್ವಲ್ವ, ಇವಾಗೆಲ್ಲ ಅದು ಫ್ಲವರ್ಗಳು ಎಲ್ಲ ಚೆನ್ನಾಗಿ ಆಗ್ತಾ ಇವೆ. ಮತ್ತು ಇದೆಲ್ಲ ನೋಡಿ ಶೋ ಪ್ಲಾಂಟ್ಗಳಲ್ಲೇ ಚಿಕ್ಕ ಚಿಕ್ಕ ಹೂಗಳು, ಕಲರ್ ಅಂತೂ ಎಷ್ಟು ಚೆನ್ನಾಗಿ ಒಂಥರ ವೆಲ್ವೆಟ್ ಥರ ಇದೆ ಈ ಫ್ಲವರ್ ಕೂಡ. ಮತ್ತು ಅಕ್ಕನಿಗಂತೂ ಹೂವಿನ ಗಿಡ ಬೆಳೆಸೋದು ಒಂದು ಹವ್ಯಾಸ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿ ಅವರು ನೆಟ್ಕೊಳ್ತಾರೆ, ಅದನ್ನು ಒಂದು ಮಗು ಥರನೇ ಸಾಕಬೇಕಲ್ವ, ಇಲ್ಲಾಂದರೆ ಆ ಗಿಡ ಒಣಗೋಗಿಬಿಡುತ್ತೆ, ಹಾಳಾಗತ್ತೆ. ಮತ್ತು ಪ್ರತಿದಿನ ಅವರು ಎಲ್ಲ ಹೂಗಳನ್ನೆಲ್ಲ ಕೊಯ್ದು ಮಾಲೆ ಮಾಡಿ ದೇವ್ರಿಗೆ ಹಾಕೋದು ಇದೆಲ್ಲ ಮಾಡ್ತಾರೆ. ಎಷ್ಟೇ ಕೆಲಸ ಇರಲಿ ಅವರೆಲ್ಲ ಹೂಗಳನ್ನು ಬರೇ ಗಿಡದಲ್ಲಿ ಮಾತ್ರ ಇರಬಾರ್ದು, ದೇವರಿಗೂ ಹಾಕಬೇಕು. ನಾವು ಮಾಡಿರುವಂತಹ ಹೂವನ್ನು ಹೇಳುವಂಥದ್ದು ಅವರ ತೇರಿ. ಪ್ರತಿದಿನ ಅವರು ಮಾಲೆನ ಮಾಡಿ ದೇವರಿಗೆ ಹಾಕ್ತಾರೆ. ಆದ್ರೂ ಇಷ್ಟೊಂದು ಹೂಗಳಿವೆ ಅಂದರೆ ನೀವೇ ಲೆಕ್ಕ ಮಾಡಿ ಅಲ್ವಾ, ಎಷ್ಟು ಯಾವ ರೀತಿಯಲ್ಲಿ ಇಲ್ಲಿ ಹೂಗಳಾಗಿರ್ಬೋದು ಹೇಳ್ಕೊಂಡು. ಮತ್ತು ಇದು ನೋಡಿ ಎಲ್ಲೋ, ಮತ್ತು ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ಫ್ರೆಂಡ್ಸ್, ಫುಲ್ ಗಿಡ ತುಂಬ ಆಗಿದೆ. ಮತ್ತು ಅವ್ರು ಹೇಳ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ದಿನ ಮುಂಚೆ ಬಂದಿದ್ರೆ ಇನ್ನೂ ಜಾಸ್ತಿ ಹೂಗಳಿದ್ವು, ಈಗ ಸುಮಾರಷ್ಟೆಲ್ಲ ಒಣಗೋಗ್ಬಿಟ್ಟು ಹೇಳ್ಕೊಂಡು. ಇದು ಒಣಗೋಗಿರೋದಾ ಅಂತ ನಾನು ಅನ್ಕೋತಾ ಇದ್ದೀನಿ, ಯಾಕೆಂದರೆ ಇಷ್ಟೊಂದು ಫ್ಲವರ್ಸ್ಗಳು ತುಂಬಿಕೊಂಡಿದ್ವು, ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತು ನೀವು ಆಮೇಲೆ ಕೇಳ್ತೀರಾ ಏನು ಹಾಕ್ತಾರೆ ಏನು ಮಾಡ್ತಾರೆ ಹೇಳ್ಕೊಂಡು. ಆ್ಯಕ್ಚುಲಿ ಏನು ಮಾಡಲ್ಲ ಫ್ರೆಂಡ್ಸ್, ಅವರು ವರ್ಷಕ್ಕೊಮ್ಮೆ ಅದನ್ನು ರೀಪಾಟ್ ಮಾಡ್ಕೊಳ್ತಾರೆ. ಮತ್ತು ಮಣ್ಣು, ಮರಳು, ಗೊಬ್ಬರ ಇದನ್ನು ಮಿಕ್ಸ್ ಮಾಡ್ತಾರೆ. ಗೊಬ್ಬರ ಅಂತ ಅವ್ರು ನಾವು ಮನೆಯಲ್ಲೇ ಹಾಕುವಂತಹ ಒಂದು ಸಗಣಿ ಗೊಬ್ಬರನ ಯೂಸ್ ಮಾಡ್ತಾರೆ. ಬಟ್ ಮಂತ್ಲಿ ಒನ್ಸ್ ಅವರು ಈ ಸ್ಲರಿ ಅಂತ ಬರುತ್ತೆ ಅಲ್ವಾ ಸಗಣಿ ಮಾಡುವಾಗ, ಸೊ ಆ ಸ್ಲರಿನ ಒಂದ್ಸರಿ ಹಾಕ್ಕೊಳ್ತಾ ಹೋಗ್ತಾರೆ. ಇದರಿಂದ ಅದರಲ್ಲಿ ಫಲವತ್ತತೆ ಜಾಸ್ತಿಯಾಗಿ ತುಂಬಿಕೊಂಡಿರುತ್ತೆ ಪ್ರತಿಯೊಂದು ಪಾಟ್ನಲ್ಲೂ ಇದೆ ಅಂತ ಹೇಳಿದ್ರು ಅವರು. ಬಟ್ ಏನಿಲ್ಲ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಅವರು ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ನೋಡಿ ಎಷ್ಟೊಂದು ಹೂಗಳೆಲ್ಲ ಒಣಗೋಗ್ಬಿಟ್ಟಿವೆ ಅಲ್ವಾ. ಸೊ ಇವೆಲ್ಲ ಇನ್ನೊಂದು 15 ಡೇಸ್ ಮೊದಲು ಬಂದಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ಈ ಕಡೆ ಗಿಡಗಳೆಲ್ಲ ಒಂದಷ್ಟು ಈಗ ಹೂವಾಗಿ ಮುಗ್ದಿವೆ. ಹೂವಾಗಿ ಮುಗಿದ ಮೇಲೆ ಎಲ್ಲ ಅದು ಮತ್ತೆ ಪುನಃ ಎಲ್ಲ ಚಿಗುರು ಹೊಡ್ಕೊಂಡು ಅದ್ರ ಹಿಳ್ಳು ಬರುತ್ತೆ ಅಲ್ವಾ, ಅದನ್ನು ಪುನಃ ಬೇರೆ ಪಾಟಲ್ಲಿ ಅವರು ನೆಟ್ಕೋತಾರೆ. ಇದೇ ಸ್ಟೆಪ್ಪನ್ನು ಫಾಲೋ ಮಾಡ್ತಾರೆ. ಮತ್ತು ಕೆಲವೊಂದು ಗಿಡಗಳು ಬಗ್ಗೋಗಿರೋದಕ್ಕೆ ಎಲ್ಲ ಅವರು ಗುಟ್ಟ ಅಂತ ಏನು ಒಂದು ಕೋಲನ್ನು ಕೊಟ್ಬಿಟ್ಟು ಅದನ್ನು ಚೆನ್ನಾಗಿ ಅದಕ್ಕೆ ಸಪೋರ್ಟ್ ಆಗಿ ಕಟ್ಟಿಡ್ತಾರೆ, ಗಿಡ ಬೀಳಬಾರ್ದು ಹೇಳ್ಕೊಂಡು. ಸೊ ಈ ಕಡೆ ಒಂದಷ್ಟು ಗಿಡಗಳು ಇನ್ನೂ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮೊಗ್ಗುಗಳು ಹಾಕ್ಕೊಂಡಿವೆ. ಸೊ ಒಂದಷ್ಟು ಒಣಗಿರುವಂಥದ್ದು, ಒಂದಷ್ಟು ಫ್ರೆಶ್ ಆಗಿ ಒಳ್ಳೆ ಅರಳ್ಕೊಂಡಿರುವಂಥದ್ದು, ಮತ್ತೆ ಇನ್ನೊಂದಷ್ಟು ಮೊಗ್ಗುಗಳಿವೆ.
ಹಾಗೆ ಇದು ನೋಡಿ ಫ್ರೆಂಡ್ಸ್, ಈ ಕಲರು ಅಷ್ಟೇ ಎಷ್ಟು ಒಂಥರ ಬೀಟ್ರೂಟ್ ಕಲರು ಫ್ರೆಂಡ್ಸ್. ಇದು ತುಂಬಾ ಡಿಫ್ರೆಂಟ್ ಆಗಿತ್ತು, ಎಲ್ಲೂ ನಾನು ನೋಡಿರಲಿಲ್ಲ ಈ ಕಲರ್ ಸೇವಂತಿಗೆನ. ವೈಟ್ ಅಂತೂ ಫ್ರೆಂಡ್ಸ್ ನೋಡಿ ಎಲೆನೇ ಕಾಣಿಸ್ತಾ ಇಲ್ಲ, ಅಷ್ಟು ಫುಲ್ ತುಂಬಿಕೊಂಡಿದೆ ಅದು. ಮತ್ತು ಇಷ್ಟು ದೊಡ್ಡ ಮಾಲೆ ಕೂಡ ಮಾಡಿದ್ರು ಈ ಹೂವನ್ನು ಕೊಯ್ಕೊಂಡವರು. ಮತ್ತು ದಂಡೆ ಕೂಡ ಮಾಡಿದ್ರು, ಎಲ್ಲೋ ವೈಟ್ ಎಲ್ಲೋ ವೈಟ್ ಹೇಳ್ಕೊಂಡು ಕಾಂಬಿನೇಷನ್ನಲ್ಲಿ ದಂಡೆ ಮಾಡಿಟ್ಟಿದ್ರು ಪೂಜೆಗೆ ಹೇಳ್ಕೊಂಡು. ಯಾಕಂದರೆ ನಾನು ಪೂಜೆ ದಿನ ಹೋದಾಗ ಇದೆಲ್ಲ ವಿಡಿಯೋ ಮಾಡಿಕೊಂಡೆ. ಅಕ್ಕನ ಮನೆ ಪೂಜೆ ವಿಡಿಯೋವನ್ನು ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಕೂಡ ಹಾಕಿರ್ತೀನಿ. ಮತ್ತು ಇದ್ರ ಜೊತೆಗೆ ನೋಡಿ ಬದನೆಕಾಯಿ ಆಗಿವೆ, ಮತ್ತು ಸೌತೆಕಾಯಿ, ಗೋವೆಕಾಯಿ ಅದೆಲ್ಲ ಆಗಿದ್ವು. ಮತ್ತು ಇಲ್ಲಿ ನೋಡಿ ಇದೆಲ್ಲ ಡೇರೆ ಚೀಲಗಳು ಅಲ್ವಾ. ಸೊ ಇದರಲ್ಲಿ ಗಡ್ಡೆ ಇರುತ್ತೆ ಅಲ್ವಾ, ಅದ್ರ ಸಮೇತವಾಗಿ ಅವರು ಒಂದು ಸೈಡಲ್ಲಿ ಮನೆ ಪಕ್ಕಕ್ಕೆ ಇಟ್ಕೋತಾರೆ. ಯಾಕಂದರೆ ನೆಕ್ಸ್ಟ್ ಇಯರು ಆ ಟೈಮಲ್ಲಿ ಅದು ಪುನಃ ಡೇರೆ ಹೂಗಳು ಆಗ್ತವೆ, ಅದನ್ನು ಪುನಃ ಮೇಂಟೈನ್ ಮಾಡಬೇಕಾಗತ್ತೆ. ಈ ರೀತಿ ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ಎಷ್ಟೊಂದು ಫ್ಲವರ್ಸ್ಗಳು. ನನಗಂತೂ ತುಂಬ ಖುಷಿ ಆಗ್ತಾ ಇತ್ತು. ಅಂದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಆ ಗಿಡಗಳನ್ನು ನೋಡೋದಕ್ಕೆ, ಆ ಫ್ಲವರ್ಸನ್ನು ಖುಷಿ ಪಡೋದಕ್ಕೆ ಅಲ್ವಾ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಇನ್ನು ಮೊಗ್ಗುಗಳು ಎಲ್ಲ ಒಂಥರ ಒಳ್ಳೆ ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ನಗ್ತಾ ಇವೆ ಅಂತ ಹೇಳ್ತಾ ಇದ್ದೆ ನಾನು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು.
ಮತ್ತು ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳನ್ನು ನೋಡ್ಬೋದು, ಹಾಗೆ ಒಳ್ಳೊಳ್ಳೆ ರೆಸಿಪಿಗಳನ್ನು, garden ವೀಡಿಯೋಸ್ಗಳನ್ನು ಎಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಸಾಮಾನ್ಯವಾಗಿ ಹೂವನ್ನು ಎಲ್ಲರೂ ಇಷ್ಟಪಡ್ತಾರೆ, ಆದರೆ ನಾವು ಒಂದು ಸಾರಿ ನೆಡ್ತೀವಿ, ಬಟ್ ಅದನ್ನೇ ಕಂಟಿನ್ಯೂಸ್ ಆಗಿ ಮೇಂಟೈನ್ ಮಾಡೋದು ತುಂಬ ಕಷ್ಟ. ನಾವು ಒಂದು ಸಾರಿ ತೊಗೊಂಡು ಬರ್ತೀವಿ, ನೆಡ್ತೀವಿ, ಆದಮೇಲೆ ನೀರು ಹಾಕ್ತೀವಿ, ಆಮೇಲೆ ಕಂಟಿನ್ಯೂಸ್ ಆಗಿ ನಾವು ಅದನ್ನು ಮೇಂಟೈನ್ ಮಾಡೋದೇ ಇಲ್ಲ ಅಲ್ವಾ, ಹಾಗೇ ಬಿಟ್ಬಿಡ್ತೀವಿ. ಬಟ್ ಮೇಂಟೈನ್ ಮಾಡಿದ್ರೆ ಯಾವ ರೀತಿ ಆಗ್ಬೋದು ಹೇಳೋದನ್ನು ಒಂದು ಎಕ್ಸಾಂಪಲನ್ನು ನೀವಿಲ್ಲಿ ನೋಡ್ಬೋದು ಅಲ್ವಾ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ, ಎರಡು ಕಣ್ಣು ಸಾಲದೇ ಸಾಲದು ಅಂತ ಹೇಳ್ಬೋದು ಫ್ರೆಂಡ್ಸ್, ಅಷ್ಟು ಖುಷಿ ಆಗುತ್ತೆ. ಹಾಗೆ ಅಕ್ಕ ಗ್ರೇಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು ಈ ಗಿಡಗಳನ್ನೆಲ್ಲ. ಮತ್ತು ಅವ್ರಿಗೂ ಅಷ್ಟೇ flowers ಅಂದರೆ ತುಂಬ ಇಷ್ಟ. ಇನ್ನೂ ಸಾಕಷ್ಟು ರೀತಿ ಗಿಡಗಳನ್ನು ಕೂಡ ಅವರು ಹಾಕಿದ್ದಾರೆ. ಬಟ್ ಅದನ್ನೆಲ್ಲ ನಾನು ಇನ್ನೊಂದು ದಿನ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಹೂಗಳೆಲ್ಲ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾವ ಹೂ ನಿಮಗೆ ಇಷ್ಟ ಆಯಿತು ಹೇಳೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮನೇಲಿ ಯಾವ ರೀತಿ ಗಿಡಗಳನ್ನು ನೀವು ಹಾಕ್ಕೊಂಡಿದ್ದೀರಾ, ಹೇಗೆ ಮೇಂಟೈನ್ ಮಾಡ್ತೀರಾ ಹೇಳೋದನ್ನು ಕೂಡ ಕಮೆಂಟ್ ಮಾಡಿ, ಓಕೆನಾ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇಲ್ಲ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.